ಶ್ರೀ ಕ್ಷೇತ್ರ ಕುಂದೂರು ಬೆಟ್ಟ ಶ್ರೀ ಕುಂದೂರಮ್ಮನವರ ದೇವಸ್ಥಾನ. ಗುರುಗಳಲ್ಲಿ ಯಾವತ್ತು ಯಾವತ್ತು ವಿಶೇಷ?
ಮಂಗಳವಾರ ಶುಕ್ರವಾರ ಭಾನುವಾರ, ಮಂಗಳವಾರ ಶುಕ್ರವಾರ ಭಾನುವಾರ. ಆಷಾಢದಲ್ಲಿ ಮತ್ತೆ ಕಾರ್ತಿಕ ಮಾಸದಲ್ಲಿ ಇದು ಬಹಳ ವಿಶೇಷ.
ಅಮ್ಮ ಒಂಚೂರು ಜಾಗ, ಅಮ್ಮ ಒಂಚೂರು ಹಿಂಗೆ.
ತಿಳ್ಕೋಬೇಕು ಇವೆಲ್ಲನೇ. ಪ್ಲೇಸ್ಗಟ್ಟು ನೀನು ಹೋಗಿದ್ರೆ ಸಾಕ್ಷಿ ಇದೆ. ಈಗ ನಾನು ನಿಮ್ಗೆ
ಇಲ್ಲ ಇಲ್ಲ. ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಇರುತ್ತಾ? ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಇರುತ್ತಾ ಗುರುಗಳೇ?
ಹಾಂ ಸರ್, ಅಮಾವಾಸ್ಯೆ ಹುಣ್ಣಿಮೆಗೆ ಮಂಗಳವಾರ ಬಹಳ ವಿಶೇಷ.
ಏ, ಪ್ರಸಾದ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ಇರುತ್ತಾ?
ಅಮಾವಾಸ್ಯೆ ಹುಣ್ಣಿಮೆಗೆ ಕಡಿಮೆ, ಬಟ್ ಮಂಗಳವಾರ ವಿಶೇಷ ನಮ್ಮಲ್ಲಿ. ಅಂದರೆ ವರ್ಷಕ್ಕೆ ಒಂದೇ ಸಲ ಮಾತ್ರ ಓಪನ್.
ಹೌದಾ?
ಅಂದರೆ ಇನ್ನು ಹಿಂದ್ಗಡೆ ಇನ್ನೊಂದು ದೇವಸ್ಥಾನ ಇದೆ, ಸೇಮ್ ಹಾಸನಾಂಬ ಥರ.
ಹಾಂ ಹಾಂ.
ಆ ಒಂದು ವರ್ಷಕ್ಕೆ ಒಂದೇ ಸಲ ಓಪನ್ ಅದು.
ಯಾವ ತಿಂಗಳಲ್ಲಿ ಗುರುಗಳದು?
ಅದು ಕಾರ್ತಿಕ್ ಮಾಸದಲ್ಲಿ. ಕಾರ್ತಿಕ್ ಮಾಸದಲ್ಲಿ ಪ್ರತಿ ಮಂಗಳವಾರ ಓಪನ್ ಆಗುತ್ತೆ.
ಕಾರ್ತಿಕ ಮಾಸ. ಹೌದಾ?
ಪ್ರತಿ ಮಂಗಳವಾರ ನವೆಂಬರಲ್ಲಿ ಫುಲ್ ಇರುತ್ತೆ. ಡಿಸೆಂಬರ್ ಒಂದನೇ ತಾರೀಕು ಕ್ಲೋಸ್ ಆಗುತ್ತೆ.
ಹಾಂ ಹಾಂ, ತುಂಬ ಧನ್ಯವಾದ.
ಇದು ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ವಾರದಲ್ಲಿ ಮೂರು ದಿನ ಓಪನ್.
ಕುಂದೂರು ಮಾರಮ್ಮನವರ ದೇವಸ್ಥಾನ ವಿಶೇಷವಾಗಿರುತ್ತದೆ. ಮಳವಳ್ಳಿಯಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಇದೆ.